ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Sampath Bhandaru. Bigg Boss season ಹನ್ನೆರಡು ಅದ್ದೂರಿಯಾಗಿ ಸಾಗ್ತಾ ಇದೆ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಜಗಳಗಳ ಜೊತೆಯಲ್ಲಿ ಕೆಲವೊಂದಿಷ್ಟು ಟಾಸ್ಕ್ಗಳನ್ನು ಕೂಡ ನೋಡಿದ್ವಿ. ತೀರಾ ವೈಯಕ್ತಿಕ ಎನಿಸುವಂತ ಜಗಳವನ್ನ ಧ್ರುವಂತ್ ಮತ್ತು ಗಿಲ್ಲಿ ಮಾಡಿಕೊಂಡ್ರು. ಕಳಪೆ ಉತ್ತಮಗಳ ಜಟಾಪಟಿ ಕೂಡ ಜೋರಾಗಿತ್ತು. ಕೊನೆಗೆ ಕಾವ್ಯ ಕೂಡ ರೆಬಲ್ ಆದ್ರು. ಇದೇ ವಿಚಾರದ ಕುರಿತು ಮಾತನಾಡ್ತಾ ಹೋಗೋಣ. ನಮ್ಮ ಸ್ಟುಡಿಯೋದಲ್ಲಿ ನನ್ನ ಸಹೋದ್ಯೋಗಿ ಕೂಡ ಜಾಯ್ನ್ ಆಗಿದ್ದಾರೆ. ರಘುವೀರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ರಘುವೀರ್, ನಿನ್ನೆ ಮನೆಗೆ ಚಿತ್ರತಂಡದ ಆಗಮನ ಕೂಡ ಆಯಿತು. ಚಿತ್ರತಂಡದ ಆಗಮನದ ಜೊತೆಯಲ್ಲಿ ಕ್ಯಾಪ್ಟನ್ಸಿ, ಮನೆಗೆ ಹೊಸ ನಾಯಕ ಸಿಕ್ಕಿದ್ದಾರೆ. ಮಾಳು ನಿಪನಾಳ ಮನೆಯ ಕ್ಯಾಪ್ಟನ್. ಹೇಗೆ ನಿಭಾಯಿಸಬಹುದು ಅವರು ಈ ವಾರದ ಜವಾಬ್ದಾರಿಗಳನ್ನು?
ಅದೇ ನಾವು ನೋಡಿದ್ವಲ್ಲ, ಹಿಂದಿನ ವಾರಗಳಲ್ಲಿ ಅವರು ಮಾಳುವರು ಚ ಚೆನ್ನಾಗಿ ಅವರು ಬಿಗ್ ಬಾಸ್ ಮನೆಯಲ್ಲಿ ತೊಡಕ್ ತೊಡಗಿಸ್ಕೊಳ್ತಾ ಇರಲಿಲ್ಲ, ಎಲ್ಲೊಂದು ಕಡೆ ಕಳೆದೋಗಿದ್ರು. ಅವರಿಗೊಂದು ಹೊರಗಿನ ಜನ ಬಂದು ಅವರಿಗೊಂದು ಚಾನ್ಸ್ ಕೊಟ್ಟಿದ್ದಾರೆ, ಇವ್ರು ಯಾವ ರೀತಿ ಕ್ಯಾಪ್ಟನ್ಸಿ ನಿಭಾಯಿಸ್ಕೊಂಡು ಹೋಗ್ತಾರೆ. ಅಲ್ಲಿಷ್ಟು ದೊಡ್ಡ ದೊಡ್ಡ ತಲೆಗಳೇ ಇದ್ದಾವೆ, ಅಶ್ವಿನಿ ಗೌಡ, ರಘು, ಗಿಲ್ಲಿ, ಇವ್ರುಗಳನ್ನ ಯಾವ ರೀತಿ ನಿಭಾಯಿಸ್ಕೊಂಡು ಹೋಗ್ತಾರೆ. ಒಂದು ವಾರ ಅವ್ರ ಜವಾಬ್ದಾರಿ ಆ ಇವ್ರ ಹತ್ರ ಇರುತ್ತೆ, ಮಾಳು ಅವ್ರ ಹತ್ರ. ಅವರು ಯಾವ ರೀತಿ ಕ್ಯಾಪ್ಟನ್ಸಿ ನಿಭಾಯಿಸ್ಕೊಂಡು ಹೋಗ್ತಾರೆ.
ಹೌದು.
ನನ್ನ ಪ್ರಕಾರ ಹೇಳಕ್ ಬಂದರೆ ನಿನ್ನೆನೇ ಚ ಚೆನ್ನಾಗಿ ನಡ್ಸ್ಕೊಂಡು ಹೋದರು. ನಾವು ನೋಡ್ತಾ ಇದ್ದೀವಿ, ಯಾಕಂದರೆ ಎಲ್ಲಿ ಅವರು ಎಲ್ಲರಿಗೂ ಕೆಲಸ ಹಂಚೋ ವಿಚಾರದಲ್ಲಿ ಅವರು ರಿಷಾ ಅವರಿಗೆ ಟಾರ್ಗೆಟ್ ರೀತಿಯಲ್ಲಂತ ಮಾಡಿದ್ರು ಅಂತ, ಅದು ಹಾಗೇನು ನಮಗೆಲ್ಲೂ ಅನಿಸ್ತೇ ಇಲ್ಲ. ಯಾಕಂದರೆ ಅವರು ನಿ ಅವ್ರಿಗೇನು ಕೊಟ್ಟಿರ್ತಾರಲ್ಲ ಆ ಟಾಸ್ಕನ್ನು ಅವ್ರು ಸರಿಯಾಗಿ ನಿಭಾಯಿಸ್ತಾರೆ. ಮನೆಯವರಿಗೆ ಎಲ್ಲರಿಗೂ ಒಂದೊಂದು ಟಾಸ್ಕ್ ಅಂತ ಬ ವಿಚಾರಕ್ಕೆ ಬಂದರೆ ಟಾಸ್ಕ್ ಅನ್ನು ಹೊರತುಪಡಿಸಿ ಮನೆ ಕೆಲಸಗಳ ಜವಾಬ್ದಾರಿಯನ್ನು ವಹಿಸೋದಿರುತ್ತೆ, ಅದನ್ನು ಅವರು ಸರಿಯಾಗಿ ನಿಭಾಯಿಸಿದ್ರು ಅನ್ಕೊತೀನಿ.
ಹ್ಮ್
ಸರಿಯಾದ ರೀತಿಯಲ್ಲಿ ಅವರು ಕೆಲಸ ಮಾಡೋಕ್ಕೆ ಹಚ್ ಕೆಲಸ ಮಾಡೋಕ್ಕೆ ಅವರಿಗೆ ಹೇಳ್ತಾರೆ.
ಹ್ಮ್
ಗಿಲ್ಲಿ ಅವರನ್ನು ಗಿಲ್ಲಿ ಅವರು ಎಲ್ಲೊಂದು ಕಡೆ ಕೆಲಸ ಮಾಡೋದ್ರಲ್ಲಿ ಹಿಂದುಳಿದಿರ್ತಾರೆ, ಅದನ್ನು ಅವರು ಕೂಡ ಸಹಿತ ಅವರನ್ನು ನಿಲ್ಲಿಸಿ ಜವಾಬ್ದಾರಿಯುತವಾಗಿ ಕ್ಯಾಪ್ಟನ್ಸಿ ಸ್ಥಾನದಲ್ಲಿ ಇದ್ದು ಅದನ್ನು ನಿಭಾಯಿಸೋದ್ ರೀತಿ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಮುಂದೆ ಅವರಿಂದ ಒಳ್ಳೆ ಕ್ಯಾಪ್ಟನ್ಸಿನ ನೋಡ್ಬೋದು ಅನ್ಕೊತೀನಿ ಮುಂದಿನ ವಾರ.
ಹ್ಮ್ ಹ್ಮ್ ಆ, ಇನ್ನುಳಿದಂತೆ ನಿನ್ನೆ ಧ್ರುವಂತ್ ಮತ್ತು ಗಿಲ್ಲಿ ನಡುವೆ ನಡೆದಂತ ಒಂದು ಸಂಭಾಷಣೆ ಅಥವಾ ಅದು ವಿಕೋಪಕ್ಕೆ ತಿರುಗಿ ಜಗಳವೇ ಆಯಿತು. ಬಟ್ ಗಿಲ್ಲಿ ತಮಾಷೆಯನ್ನೇ ಮಾಡ್ತಾರೆ, ಗಿಲ್ಲಿ ಜನರನ್ನ ಮನರಂಜಿಸ್ತಾರೆ. ಆದ್ರೆ ಆ ತಮಾಷೆಗಳು ಬೇರೆಯವರಿಗೆ ಇಷ್ಟ ಆಗಲ್ವಾ ಹೇಗೆ? ಯಾಕಂತ ಹೇಳಿದ್ರೆ ಧ್ರುವಂತ್ ಅಷ್ಟು ರೆಬಲ್ ಆಗುವಂತ ಅವಶ್ಯಕತೆ ಇತ್ತ ಅಲ್ಲಿ?
ಅದೇ ಹೌದು, ಧ್ರುವಂತ್ ಅವರು ಮೊದಲಿಂದನೂ ಏನಂಗ್ಬಿಟ್ಟಿದ್ದಾರೆ ಅಂದರೆ ಅವ್ರೊಂಥರ ಒಮ್ಮೆಲೆ ಅವರೆಲ್ಲ ಪರ್ಸ್ನಲ್ ಆಗಿ ತಗೊಂಡು ಒಂದೇ ಸಲ ಟ್ರಿಗರ್ ಆಗ್ತಾರೆ.
ಹ್ಮ್
ಅದು ಫಸ್ಟ್ನೇ ವಾರದಿಂದನೂ ನೋಡ್ಕೊಂಡು ಬಂದಿದ್ದೀವಿ. ಹಿಂದೆ ಸ್ಪಂದನ ಅವ್ರ ವಿಚಾರದಲ್ಲಾಗಿರ್ಬೋದು, ಮತ್ತು ರಕ್ಷಿತಾ ಅವ್ರ ವಿಚಾರದಲ್ಲಾಗಿರ್ಬೋದು, ಅವರು ತೀರಾ ಪರ್ಸ್ನಲಿಗೆ ಹೋಗಿ ಅವ್ರ ವಿರುದ್ಧ ಒಮ್ಮೆಲೆ ಟ್ರಿಗರ್ ಆಗಿ ಬ್ಲಾಸ್ಟ್ ಆಗೋ ರೀತಿಲಿ ಅವ್ರು ವರ್ತಿಸ್ತಾರೆ.
ಹ್ಮ್ ಹ್ಮ್
ಆದರೆ ನಿನ್ನೆ ಒಂದು ವಿಚಾರದಲ್ಲಿ ಬಂದಾಗ ಎಲ್ಲೋ ಒಂದು ಕಡೆ ಗಿಲ್ಲಿಯವರು ಅವರನ್ನ ಕಾಲೆಳಿತಾ ಇರೋದಂತೂ ನಾವು ನೋಡ್ತಾ ಇದ್ದೀವಿ. ಗಿಲ್ಲಿಯವರು ಅವರನ್ನ ಕಂಟಿನ್ಯೂಸ್ಲಿ ಅವರಿಗೆ ಟಾರ್ಗೆಟ್ ಮಾಡ್ತಾ ಇರೋದು ಆಗಿರಲಿ ಅಥವಾ ಕಾಲು ಎಳೆಯೋದಾಗಿರ್ಲಿ ಮಾಡ್ತಾ ಇದ್ರು. ಆದರೆ ಅದೊಂಥರ ಫನ್ ವೇದಲ್ಲಿ ನಡ್ಕೊಂಡು ಹೋಗ್ತಾ ಇತ್ತು.
ಹ್ಮ್
ಧ್ರುವಂತ್ ಅವರು ಅದನ್ನ ಒಂಥರ ಫನ್ ವೇದಲ್ಲೇ ತಗೊಳ್ತಾ ಇದ್ರು, ಗಿಲ್ಲಿ ಅವರು ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ರು. ಗಿಲ್ಲಿ ಅವರು ಕಾಮನ್ ಆಗಿ ಎಲ್ಲರಿಗೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂಥರ ಅವ್ರ ಗೇಮ್ ಪ್ಲೇ ಆಗಿರ್ಬೋದು, ಗೇಮ್ ಪ್ಲೇ ಪ್ಲಾನ್ ಆಗಿರ್ಬೋದು, ಅವರು ಒಂಥರ ಎಂಟರ್ಟೈನಿಂಗ್ ಆಗು ಮಾಡ್ತಾ ಇದ್ರು.
ಹ್ಮ್ ಹೌದು.
ಆದ್ರೆ ಧ್ರುವಂತ್ ಅವರಿಗೆ ಅದು ಏನು ಏನಾಗ್ಬಿಟ್ಟಿದೆ ಅಂದ್ರೆ ನಿನ್ನೆ ಅವ್ರ ಮೇಲೆ ತೀರಾವಾಗಿ ಟಾರ್ಗೆಟ್ ಮಾಡೋಕೆ ಶುರು ಶುರು ಆಗ್ಬಿಟ್ಟಿದ್ದಾರೆ.
ಹ್ಮ್
ರಿಷಾ ಅವ್ರ ಜೊತೆ ಸೇರ್ಕೊಂಡಾಗಿರ್ಲಿ, ಮತ್ತೆ ಅಶ್ವಿನಿ ಗೌಡ ಅವ್ರದ್ದು ಒಂದು ಅವ್ರದ್ದೇ ಒಂದು ಗುಂಪನ್ನ ರೀತಿಲಿ ಹೋಗ್ಬಿಟ್ರು.
ಹ್ಮ್
ಯಾಕಂದ್ರೆ ಅದನ್ನ ನಾವು ನೋಡಿದ್ವಿ, ರಕ್ಷಿತಾ ಮತ್ತೆ ರಾಶಿಕಾ ಅವರ ಪತ್ರ ಏನು ಹಂಚ್ಕೊಳ್ಳೋ ಸಮಯ ಬಂದಿತ್ತಲ್ಲ, ಯಾರಿಗೆ ಒಮ್ಮತದ ಅಭಿಪ್ರಾಯ ಬಂದಾಗ ಆವಾಗ ರಕ್ಷಿತ್ ಅಶ್ವಿನಿ ಗೌಡ ಅವರ ಟೀಮನ್ನೇ ಸೇರ್ಕೊಂಡ್ಬಿಟ್ಟಿದ್ರು ಧ್ರುವಂತ್ ಅವರು.
ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಅವರು ಗಿಲ್ಲಿ ಮೇಲೆ ನೇರವಾಗಿ ತಿರುಗಿ ಬಿದ್ದಿದ್ದಾರೆ. ಯಾಕಂದ್ರೆ ನಾವು ನೋಡಿದ್ವಿ ಅಶ್ವಿನಿ ಗೌಡ ಅವರು ಮೊದಲನೇ ವಾರದಿಂದನೂ ಗಿಲ್ಲಿ ಅವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಹ್ಮ್
ಅದೊಂಥರ ಈಗ ಪರ್ಸ್ನಲ್ ಆಗಿ ತಗೊಂಡಿದ್ದಾರೆ ಅವನು. ಈಗ ನಾನು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಕ್ಲಿಪ್ ನೋಡಿದೆ, ಅವ್ರು ಏನು ಹೇಳ್ತಾರೆ ಅಂದ್ರೆ, ಈಗ ಕಳಪೆ ಮಾಡಿದಾಗ, ಕಳಪೆ ಸ್ಥಾನದಲ್ಲಿದ್ದಾಗ ಅವರೇ ತರಕಾರಿನ ಕಟ್ ಮಾಡ್ ಕೊಡ್ಬೇಕಾಗತ್ತೆ ಮನೆ ಅಡುಗೆಗೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಏನಂದ್ರೆ ಧ್ರುವಂತ್ ಅವರು, ಈಗ ತರಕಾರಿ ಇವತ್ತು ಎಷ್ಟು ಬೇಕೋ ಅವನ ಹತ್ರ ಕಟ್ ಮಾಡಿಸ್ಕೊಳ್ರಿ, ನೆಕ್ಸ್ಟ್ ಅವ್ನು ಕಟ್ ಮಾಡಿರೋ ಅಡುಗೆನ ನಾನು ಮುಟ್ಟೋದಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಎಲ್ಲ ತಪ್ಪು ಅಂತೀನಿ. ಯಾಕಂದ್ರೆ ಈ ತೀರಾ ಪರ್ಸ್ನಲ್ ಆಗಿ ಹೋಗೋದು ಅಂತ ವಿಚಾರ ಏನಿರಲ್ಲ. ಬಿಗ್ ಬಾಸ್ ಮನೇಲಿ ಎಲ್ಲ ಒಂದು ಆಟ ನಡೆಯುತ್ತೆ, ಫನ್ ನಡೆಯುತ್ತೆ.
ಹ್ಮ್
ಅಲ್ಲಿ ಅವರು ಈ ಒಂದು ಮಾ ಸ್ಟೇಟ್ಮೆಂಟ್ ಕೂಡ ಸಹಿತ ಹೇಳ್ತಾರೆ, ಸುದೀಪ್ ಸರ್ ಅವರು ಎದುರಿಗೂ ನನ್ನ ಒಂದು ಸ್ಟೇಟ್ಮೆಂಟನ್ನು ಕೊಡಬೇಡ ಅಂತ. ಅದು ಟೋಟಲಿ ರಾಂಗ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಸುದೀಪ್ ಸರೇ ಎಲ್ಲ ಬಂದು ಕೇಳ್ತಾರೆ, ಅವ್ರ ಬಗ್ಗೆ ಒಪಿನಿಯನ್ ಹೇಳ್ರಿ ಅಂತ ಹೇಳಿ, ಎಸ್ ಆರ್ ನೋ ರೌಂಡಲ್ಲಿ ಆಗಿರ್ಬೋದು ಅಲ್ಲಿ, ಅಥವಾ ಯಾವುದೋ ಒಂದು ಒಪಿನಿಯನ್ ಅನ್ನು ಕೇಳಬೇಕಾದ್ರೆ ಮನೆಯವರೆಲ್ಲರನ್ನೂ ಕೇಳ್ತಾರೆ.
ಹ್ಮ್ ಹ್ಮ್
ಅವಾಗ ತನ್ನ ವಿಷಯ ಮಾತಾಡಬೇಡ ಅನ್ನೋದು ತೀರಾ ತಪ್ಪು ಅನ್ಕೊಂತೀನಿ.
ಹ್ಮ್ ರಘು, ಒಂದು ವಿಚಾರ ಅಂತ ಹೇಳಿದ್ರೆ, ಒಂದು ರಿಯಾಲಿಟಿ ಶೋ ಅಂತ ಬಂದ್ರೆ, ಒಂದು ಶೋ ಅಂತ ಬಂದ್ರೆ ಅಲ್ಲಿ ಸ್ಪರ್ಧಿಗಳು ಮಾತಾಡ್ಕೊಂಡಿರ್ಬೇಕು, ಒಟ್ಟಿಗೆ ಇರಬೇಕು.
ಆ ರೀತಿ ಅನ್ಸುತ್ತೆ.
ಈಗ ಧ್ರುವಂತ್ ಹೇಳ್ತಾರೆ, ನೀನ್ ನನ್ನ ಜೊತೆ ಮಾತಾಡಬೇಡ ಅಂತೇಳಿ. ಆ ಇಲ್ಲಿ ಗಿಲ್ಲಿ ಬಂದಿರೋದೇ ಒಂದು ಶೋ ನಡ್ಸೋ ಶೋ ಅಲ್ಲಿ ಸ್ಪರ್ಧಿಯಾಗಿ ನನ್ನ ಜೊತೆ ಮಾತಾಡಬೇಡ ಅಂತ ಹೇಳೋಕೆ ಅವ್ರು ಯಾರು ಅಂತ ಹೇಳಿದ್ರೆ ಗಿಲ್ಲಿಗೂ ಆಪ್ಷನ್ ಇರುತ್ತಲ್ಲ, ಅವ್ರ ಜೊತೆ ಮಾತಾಡ್ಲೇಬೇಕು. ಮುಂದೊಂದು ದಿವಸ ಟಾಸ್ಕ್ ಅಲ್ಲಿ ಬಂದಾಗ ಇಬ್ರು ಒಂದೇ ಟೀಮಲ್ಲಿ ಇದ್ರೆ ಇಬ್ರನ್ನ ಜೋಡಿ ಮಾಡಿಬಿಟ್ರೆ ಮಾತಾಡಿಲ್ಲ ಅಂತ ಹೇಳಿದ್ರೆ ನಡೆಯುತ್ತೆ ಹೇಗೆ?
ಹೌದು, ಅದು ನಡೆಯೋದೇ ಇಲ್ಲ. ಯಾಕಂದ್ರೆ ನೋಡ್ತಾ ಇರ್ತೀವಿ ಬಿಗ್ ಬಾಸ್ ಅಲ್ಲಿ ದಿನಕ್ಕೊಂದು ತಿರುವು ಪಡ್ಕೊಳ್ತಾ ಇರುತ್ತೆ.
ಹ್ಮ್
ಅಲ್ಲಿ ಈಗ ಹೇಳ್ದಂಗೆ ಈ ಈ ವಾರ ಇದ್ದಂಗೆ ನೆಕ್ಸ್ಟ್ ವಾರ ಇರಕ್ಕಲ್ಲ, ಇರಕ್ಕಾಗೋದೇ ಇಲ್ಲ.
ಹೌದು.
ಯಾಕಂದ್ರೆ ಅಲ್ಲಿ ಗೇಮ್ಗಳು ಚೇಂಜ್ ಆಗ್ತಾ ಇರ್ತವೆ. ಈಗ ಇವ್ರ ತಂಡದಲ್ಲಿದ್ದವ್ರು ಅಲ್ಲೇ ಅವ್ರು ಕಂಟಿನ್ಯೂ ತನಕ ಈ ಮುಗ ಸೀಸನ್ ಎಂಡ್ ತನಕನೂ ಅವ್ರದ್ದೇ ಟೀಮಲ್ಲಿ ಇರ್ತಾರೆ, ಅವ್ರದ್ದೇ ಫ್ರೆಂಡ್ಶಿಪ್ಪಲ್ಲಿ ಇರ್ತಾರೆ ಅಂತ ನೋಡೋಕ್ಕಾಗಲ್ಲ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು ಮೊದಲೇ ವಾರದಿಂದ ಯಾವ ರೀತಿ ಇದ್ರು, ಈ ವಾರ ಹೇಗಿದ್ದಾರೆ, ಮುಂದಿನ ವಾರದಲ್ಲಿ ಹೇಗಿರ್ತಾರೆ ಅನ್ನೋದನ್ನ ಯಾರು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇಲ್ಲಿ ಈಗ ಅದೇ ರೀತಿ ಬಂದ್ರೆ ಧ್ರುವಂತ್ ಅವರು ಮಾತಾಡ ಮಾತಾಡೋದೇ ಇಲ್ಲ ಅಂತ ಹೇಳಿದ್ರೆ ಅವ್ರ ಆಟ ಅವ್ರು ಹಾಳು ಮಾಡ್ಕೊಳ್ತಾರೆ ಅನ್ಕೊಂತೀನಿ. ಅವ್ರ ಮನೆ ಹೋಗೋ ಚಾನ್ಸಸ್ಸು ಭಾಳ ಇದೆ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಅವ್ರಿಗೆ ಅವ್ರ ಆಟನ ಅವ್ರು ತೊಡಸ್ಕೊಳ್ದೇ ಇಲ್ಲ ಅಂದ್ರೆ, ಈಗ ಮನೆಯವ್ರ ಜೊತೆ ಮಾತಾಡದೆ, ಈಗ ವ್ಯಕ್ತಿತ್ವಗಳನ್ನ ಹೊರ ಹಾಕದೇ ಇದ್ರೆ, ಒಂದು ಒಪಿನಿಯನ್ ಹೇಳೋ ವಿಚಾರದಲ್ಲಿ ಹಿಂದುಳ್ಕೊಂಡ್ರೆ ಮನೆ ಹೋಗೋದಂತೂ ಗ್ಯಾರಂಟಿ ಅನ್ಕೊಂತೀನಿ, ಆ ರೀತಿ ಅನ್ಸುತ್ತೆ.
ಹ್ಮ್ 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 ಎಸ್, ಗಿಲ್ಲಿ ಮತ್ತು ಧ್ರುವಂತ್ ಜಗಳ ಆದ್ಮೇಲೆ ಇಲ್ಲಿ ಅಶ್ವಿನಿ ಮತ್ತು ರಾಶಿಕಾ ಅವ್ರದ್ದು ಬೇರೆ ರೀತಿಯಾದಂಥ ಪ್ಲಾನ್ಗಳೇ ಆಗ್ತಾ ಇತ್ತು. ಇಬ್ರು ಮಾತಾಡ್ಕೊಂಡ್ರು. ಆದ್ರೆ ಅಶ್ವಿನಿ ಎಲ್ಲೋ ಒಂದ್ ಕಡೆಯಲ್ಲಿ ಗಿಲ್ಲಿ ಅವ್ರನ್ನ ಪರ್ಸನಲಿ ಟಾರ್ಗೆಟ್ ಮಾಡಿದಾರ, ರಾಶಿಕಾಗೂ ಅವರೇ ಟಾರ್ಗೆಟ್ ಆಗಿದ್ದಾರೆ ಹೇಗೆ?
ಹಾ ಹೌದು, ಮೊದಲೇ ವಾರದಿಂದನೂ ನಾವು ನೋಡ್ತಾ ಇದ್ದೀವಿ, ಗಿಲ್ಲಿಗೆ ಕಂಡ್ರೆ ಅಲ್ಲಿ ಅಶ್ವಿನಿ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಕೊಕ್ರು ಸುಧೀರ್ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಅವ್ರಿಗೆ ಮೂರು ಅವರು ಅವ್ರದ್ದೊಂದು ತಂಡ ಆಗ್ಬಿಟ್ಟಿದೆ.
ಹ್ಮ್
ಅಲ್ಲಿ ಹೇಳ್ದೇನೆ ಒಂದು, ಈಗ ಇವ್ರೇನ್ ಅನ್ಕೊಂತಾರೆ, ಬೇರೆ ಎಲ್ಲರೂ ತಂಡ, ಗಿಲ್ಲಿ ಕಾವ್ಯ ತಂಡ ಅನ್ಕೊಂತಾರೆ, ಮತ್ತೆ ಬೇರೆ ಎಲ್ಲರದ್ದು ಒಂದು ಗುಂಪಾದ್ರೆ ಇವ್ರು ತಮ್ಮದೇ ಒಂದು ತಾವು ಮಾಡ್ತಿರೋದು ಗುಂಪಂತ ಅವ್ರು ಎಲ್ಲೂ ತೋರಿಸ್ಕೊಳ್ತಾ ಇಲ್ಲ.
ಹ್ಮ್ ಹೌದು
ಇಲ್ಲೂ ಒಪಿನಿಯನ್ ಹೇಳ್ಬೇಕಾದ್ರೆ ಅವ್ರದ್ದೆಲ್ಲರದ್ದು ಒಂದೇ ಒಪಿನಿಯನ್ ಇರುತ್ತೆ. ಈಗ ರಾಶಿಕಾ ಅವ್ರದ್ದು ಪತ್ರ ತಗೊಳ್ಳೋ ವಿಚಾರ ಆಗಿರ್ಬೋದು, ಅಥವಾ ನೆಕ್ಸ್ಟ್ ಯಾವುದೇ ಹಿಂದಿನ ಸೀಸನ್ ಹಿಂದಿನ ಎಪಿಸೋಡ್ ವಾರದಲ್ಲಿ ಏನಂದ್ರೆ ಸ್ಟೂಡೆಂಟ್ ಆಫ್ the week ಅನ್ನೋ ಒಂದು ಆಯ್ಕೆ ಮಾಡೋದು ಬೇಕಾದ್ರೂ ಎಲ್ಲರದ್ದು ಒಪಿನಿಯನ್ ಒಂದೇ ಇರುತ್ತೆ.
ಹ್ಮ್ ಹೌದು
ಕೊಕ್ರು ಸುಧೀರ್ ಅವ್ರದ್ದು, ಅಶ್ವಿನಿ ಗೌಡ ಅವ್ರದ್ದು. ಅದೇ ರೀತಿ ಈ ಒಂದು ವಿಚಾರದಲ್ಲೂ ಅವ್ರು ಹಾಗೆ ಇತ್ತು. ಕಳಪೆ ಒಂದು ಏನು ಕೊಡೋ ವಿಚಾರದಲ್ಲೂ ನಾನು ಕಳಪೆ ಗಿಲ್ಲಿ ಕೊಡಲ್ಲ ಅಂತ ಏನು ಹೇಳ್ಕೊಂಡಿದ್ರು. ಕೊನೆಯದಲ್ಲಿ ಬಂದು ಅವ್ರು ಕಳಪೆ ಅಂತ ಕೊಡೋಕೆ ಬಂದಾಗ ನಾಲ್ಕು ಜನರದ್ದು ಒಂದೇ ಒಪಿನಿಯನ್ ಇತ್ತು.
ಹ್ಮ್
ಅಶ್ವಿನಿ ಗೌಡ ಅವ್ರದ್ದಾಗಿರ್ಬೋದು, ರಿಷಾ ಅವ್ರದ್ದಾಗಿರ್ಬೋದು, ರಾಶಿಕಾ ಮತ್ತೆ ಕೊಕ್ರು ಸುಧೀರ್, ಅಶ್ವಿನಿ ಗೌಡ, ಇವ್ರದ್ದೆಲ್ಲರದ್ದು ಒಂದೇ ಒಪಿನಿಯನ್ ಇತ್ತು, ಕಳಪೆ ಗಿಲ್ಲಿಗೆ ಕೊಡ್ಬೇಕಂತ. ಆ ಒಂದು ವಿಚಾರದಲ್ಲಿ ಒಂಥರ ಅವರಿಗೆ ಗಿಲ್ಲಿ ಮೇಲೆ ಟಾರ್ಗೆಟ್ ಇದೆ. ಗಿಲ್ಲಿ ಕಾವ್ಯ ಅಂದ್ರೆ ಅವರು ಒಟ್ಟಿಗೆ ಆಡಿದ್ರೆ ಎಲ್ಲೂ ಇವ್ರ ಆಟಕ್ಕೆ ಹೊಡೆತ ಬೀಳುತ್ತೆ ಅನ್ನೋ ಒಂದು ವಿಚಾರದಲ್ಲಿ ಇವರು ಈ ರೀತಿ ಆದಂಥ ಗೇಮ್ ಪ್ಲೇ ಅಂತೂ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಆ, ಈ ಕಳಪೆ ಉತ್ತಮಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ನಿನ್ನೆ ಆ ಏನು ಗಿಲ್ಲಿ ಪಾತ್ರ ತೊಳೆಯುವಂಥ ಸಂದರ್ಭದಲ್ಲಿ ರಕ್ಷಿತಾ ಬಂದು ಹೆಲ್ಪ್ ಮಾಡ್ತಾರೆ ಅಂತ ಹೇಳಿದ್ರೆ ಪಾತ್ರ ಎಲ್ಲ ಇಡೋಕೆ ಹೆಲ್ಪ್ ಮಾಡ್ತಾರೆ. ಬಟ್ ಕ್ಯಾಪ್ಟನ್ ಕೂಡ ಹೇಳ್ತಾರೆ ರಕ್ಷಿತಾ ನೀನು ಹೋಗೋಂಗಿಲ್ಲ ಅಂತ ಹೇಳಿ. ಬಟ್ ರಕ್ಷಿತಾ ಗಿಲ್ಲಿ ಬಾಂಡಿಂಗ್ ಅಂತ ಹೇಳಿದ್ರೆ ಗಿಲ್ಲಿ ಯಾವತ್ತೂ ರಕ್ಷಿತಾನ ಸಪೋರ್ಟ್ ಮಾಡ್ಕೊಂಡು ಬಂದವಳು ಬಂದವನು.
ಹೌದು,
ಬಟ್ ರಕ್ಷಿತಾಳು ಅಷ್ಟೇ ಗಿಲ್ಲಿ ವಿಷಯ ಬಂದಾಗ ತುಂಬಾ ಸ್ಟ್ಯಾಂಡ್ ತಗೋತಾರೆ. ಆ, ನಿನ್ನೆ ಆ ಪಾತ್ರ ತೊಳೆಯೋ ಸೀಕ್ವೆನ್ಸ್ ಅನ್ನು ವಿವರಿಸೋದಾದ್ರೆ.
ಅದೇ ನಾವು ಹೇಳ್ಬೇಕು, ನಿನ್ನೆ ಚೆನ್ನಾಗಿತ್ತು. ಅಂದರೆ ಗಿಲ್ಲಿ ಅವರು ಒಂದು ಸ್ವಲ್ಪ ಕೆಲಸದಿಂದ ಹಿಂದುಳಿತಾರೆ, ಅದನ್ನು ಸಹಿತ ಅವ್ರು ಮಾಡಬಾರ್ದು. ಯಾಕಂದರೆ ಅಲ್ಲಿ ಅದನ್ನು ನೋಡ್ತಾ ಇರ್ತಾರೆ ಜನ.
ಹೌದು.
ಈಗ ಕೆಲಸನೂ ಮಾಡಬೇಕಾಗತ್ತೆ, ಮತ್ತು ಟಾಸ್ಕು ಮಾಡಬೇಕಾಗತ್ತೆ. ಅವ್ರು ಆ ಎಂಟರ್ಟೈನಿಂಗ್ ವಿಚಾರಕ್ಕೆ ಬಂದರೆ ಅವ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಅದಕ್ಕೆ ಬಿಗ್ ಬಾಸ್ ಈಗ ಏನು ಹೇಳ್ತಾರೆ ಅಂದರೆ ಹೊರಗಡೆ ಜನ, ಗಿಲ್ಲಿ ಇಲ್ದಿಲ್ಲ ಅಂದರೆ ಎಂಟರ್ಟೈನ್ಮೆಂಟ್ ಜೀರೋ ಆಗಿರ್ತಿತ್ತು ಅಂತ. ಹೌದು, ಖಂಡಿತ ನಮಗೂ ಹಾಗೆ ಅನ್ಸುತ್ತೆ. ಯಾಕಂದ್ರೆ ಗಿಲ್ಲಿ ಅವ್ರು ಇಲ್ಲದೆ ಬಿಗ್ ಬಾಸ್ನ ಊಹಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಸೀಸನ್ ಟ್ವೆಲ್ನ. ಆ ರೀತಿ ಇರಬೇಕಾದ್ರೆ ಒಂದು ಸ್ವಲ್ಪ ಕೆ ಮನೆ ಕೆಲಸದ ಬಗ್ಗೆನೂ ಜವಾಬ್ದಾರಿ ವಹಿಸಿದ್ರೆ ಹಾ ಗಿಲ್ಲಿ ಅವರು ಮತ್ತು ಆಟನೂ ಚೆನ್ನಾಗಿರುತ್ತೆ, ನೋಡೋರಿಗೂ ಇಷ್ಟ ಆಗುತ್ತೆ. ಯಾಕಂದ್ರೆ ಮನೆ ಕೆಲಸ, ಮನೆ ಜವಾಬ್ದಾರಿ ಅನ್ನೋದು ಅದು ಇಂಪಾರ್ಟೆಂಟ್ ಆಗುತ್ತೆ ಬಿಗ್ ಬಾಸ್ ಮನೇಲಿ. ಅದು ಕ್ಯಾಪ್ಟನ್ ಅವರು ಹೇಳಿದ ಮೇಲಂತೂ ಅದನ್ನ ನಿಭಾಯಿಸ್ಬೇಕಾಗತ್ತೆ. ಯಾಕಂದ್ರೆ ಸುದೀಪ್ ಸರ್ ಇದ್ರ ಮೇಲೂ ಅವರಿಗೆ ಕ್ಲಾಸ್ ತಗೊಳ್ಬೋದು. ಮನೆ ಕ್ಯಾಪ್ಟನ್ ಅಂತ ಹೇಳಿದ್ರೆ ಅವ್ರಿಗೊಂದು ಜವಾಬ್ದಾರಿ ಇರುತ್ತೆ, ಅದನ್ನ ಸರಿಯಾಗಿ ನೋ ನಿಭಾಯಿಸ್ಕೊಂಡು ಹೋಗ್ಬೇಕು. ಗಿಲ್ಲಿ ಅವರು ಆ ವಿಚಾರದಲ್ಲಿ ಒಂದು ಸರಿಪಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದ್ರೆ ನಿನ್ನೆ ಒಂದು ವಿಚಾರಕ್ಕೆ ಬಂದಾಗ ಅದೊಂಥರ ಎಂಟರ್ಟೈನಿಂಗ್ ವೇದಲ್ಲೇ ತಗೊಂಡು ಹೋಗ್ತಾರೆ ಅವರು ಅದನ್ನು ಕೂಡ.
ರಕ್ಷಿತಾ ಅವ್ರು ಬಂದು ಸಹಾಯ ಮಾಡೋದು. ಹೌದು, ನಾವು ನೋಡ್ತಾ ಇರ್ತೀವಿ ಮೊದಲೇ ವಾರದಿಂದನೂ ರಕ್ಷಿತಾ ಅವರಿಗೆ ರಕ್ಷಿತಾ ಅವರು ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಟೀಮ್ ಅಂತ ನಾವು ನೋಡ್ತಾನೂ ಇಲ್ಲ, ಅದು ಟೀಮ್ ಆಗಿ ಆಟನೂ ಆಗ್ತಾ ಇಲ್ಲ.
ಹೌದು
ಎಲ್ಲಿ ಅವರ ಸ್ಟ್ಯಾಂಡ್ ತಗೊಳ್ಬೇಕು, ಎಲ್ಲಿ ಸರಿ ಇದ್ದಾಗ ಅವರು ಒಂದು ಸ್ಟ್ಯಾಂಡ್ ತಗೊಳ್ತಾ ಇದ್ರು.
ಹ್ಮ್
ನಿನ್ನೆನೂ ಕೂಡ ಅದೇ ರೀತಿಯಲ್ಲಿ ಒಂದು ರಕ್ಷಿತಾ ಅವರು ಮೊದಲೇ ಇಂದನೂ ನಮ್ಗೆ ನೋಡಿ ನೋಡ್ತಾ ಇದ್ದೀವಿ, ಅವರೊಂಥರ ಹೆಲ್ಪಿಂಗ್ ನೇಚರ್ ಭಾಳ ಇದೆ ಅವರಿಗೆ.
ಹೌದು
ಹೌದಾ, ಹೆಲ್ಪ್ ಮಾಡೋದು ಆಗಿರಲಿ, ಅವರಿಗೆ ಹೇಳ್ಕೊಡುವಂಥ ಒಂದು ಮುಂದೆ ಬರ್ತಾರೆ. ಒಳ್ಳೆ ಆಟ ಅನ್ಕೊಂತೀನಿ ರಕ್ಷಿತಾ ಅವ್ರದ್ದು ಈ ರೀತಿ ಅನ್ಸ್.
ಎಸ್. ಕಳಪೆ ಮತ್ತು ಉತ್ತಮ, ಕಳಪೆ ಮತ್ತು ಉತ್ತಮದಲ್ಲಿ ನಿನ್ನೆ ಸಾಕಷ್ಟು ಚೇಂಜಸ್ಗಳನ್ನು ನೋಡಿದ್ವಿ. ಯಾರು ಎಕ್ಸ್ಪೆಕ್ಟು ಮಾಡಿರಲಿಲ್ಲ, ಯಾರು ಯಾರು ಯಾರಿಗೆ ಕಳಪೆ ಕೊಡ್ತಾರೆ ಅಂತೇಳಿ ಅಲ್ಲೊಂದು ದೊಡ್ಡ ಜಗಳವೂ ಕೂಡ ನಡೀತು. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಅದೇ ನಾವು ನೋಡಿದ್ವಲ್ಲ, ಈಗ ಸುದೀಪ್ ಸರ್ ಬಂದು ಏನು ಹೇಳ್ತಾರೆ, ಈ ವಾರ ನಿಮಗೆ ಕಂಪ್ಲೀಟ್ ಒಂದು ಟಾಸ್ಕ್ ಇರಲ್ಲ, ಟಾಸ್ಕ್ ಇಲ್ದೇನೆ ನಿಮ್ಮನ್ನ ಯಾವ ರೀತಿ ನೀವು ತೋರಿಸ್ಕೊಳ್ತೀರಾ ಅನ್ನೋದೊಂದು ಚಾಲೆಂಜ್ ಕೂಡ ಹಾಕಿದ್ರು ಎಲ್ಲರೂ.
ಹ್ಮ್
ಅದ್ರ ಟಾ ಅದರಂತೆ ಟಾಸ್ಕು ನಡೆದಿರಲಿಲ್ಲ. ಆ ಇದನ್ನ ಟಾಸ್ಕ್ ನಡೀದೇನೆ ಯಾವ ರೀತಿ ಕಳಪೆ ಉತ್ತಮ ಕೊಡ್ಬೋದು ಅನ್ನೋದು ಒಂದು ಕುತೂಹಲ ಕಾಡಿತ್ತು. ಅದು ನಿನ್ನೆಗೆ ಎಂಡ್ ಆಗಿದೆ. ಯಾವ ರೀತಿ ಕಳಪೆ ಉತ್ತಮ ಕೊಟ್ರಂತೆ ನಮ್ಗೆ ಗೊತ್ತಿದೆ. ಅಲ್ಲಿ ಏನು ಕಳಪೆ ಉತ್ತಮ ಕೊಡ್ಬೇಕಾದ್ರೆ ಇಲ್ಲಿ ಯಾರು ಫೇರ್ ಆಗಿ ಡಿಸಿಷನ್ ತಗೊಳ್ಳೋದೇ ಇಲ್ಲ ಅಂತ ಅಲ್ಲಿ ಒಪಿನಿಯನ್. ಯಾಕಂದ್ರೆ ಎದುರಿಗೆ ಎದುರಿಗೆ ಹೇಳಬೇಕಾದ್ರೆ ಒಬ್ಬರಿಗೆ ಶುಗರ್ ಕೋಟ್ ಮಾಡಿ ಹೇಳೋದಾಗಿರ್ಬೋದು, ಒಬ್ರು ಮೆಚ್ಚೋಕ್ಕಾಗಿರ್ಬೋದು, ಅಥವಾ ಗೇಮ್ ಪ್ಲೇ ತಮಗೆ ಮುಂದೆ ಏನು ನಿಜವಾದ ಒಂದು ಒಪಿನಿಯನ್ ಹೇಳಿದ್ರೆ ಮುಂದೆ ಎಲ್ಲಿ ಹೊಡೆತ ಬೀಳುತ್ತೆ ಅಂದ್ಕೊಂಡು ಸರಿಯಾದ ಒಪಿನಿಯನ್ ಕೊಡ್ ಕೊಡಲಿಲ್ಲ. ನಿನ್ನೇನು ಅಲ್ಲಿ ಅದೇ ರೀತಿ ಆಯಿತು. ಗಿಲ್ಲಿ ಓಕೆ ಕಳಪೆ ಅಂತ ಒಪ್ಕೊಂಡ್ರು, ಅಲ್ಲಿ ಅವರು ಅವ್ರು ಕೆಲವೊಂದಿಷ್ಟು ರೀಸನ್ಗಳು ಸರಿ ಇದ್ವು, ಇನ್ನು ಕೆಲವೊಂದಿಷ್ಟು ರೀಸನ್ಗಳು ತೀರಾ ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡಿದ್ರು.
ಹ್ಮ್
ಅದನ್ನು ಹೊರತುಪಡಿಸಿ ಯಾರಿಗೆ ಕಳಪೆ ಇತ್ತು ಅಂತ ಅನ್ನೋ ಅಲ್ಲಿ ಕರೆಕ್ಟಾಗಿ ಯಾರೂ ಅಲ್ಲಿ ಡಿಸಿಷನ್ ತಗೊಂಡಿಲ್ಲ ಅನ್ಕೊಂತೀನಿ. ಯಾಕಂದರೆ ಗಿಲ್ಲಿ ಗಿಲ್ಲಿಗಿಂತ ಅಲ್ಲಿ ಮತ್ತೊಂದು ಹೆಸರು ಬಂದಿರೋದು ಕಾಕ್ರೋಚ್ ಸುಧೀರ್ ಅವರು.
ಹ್ಮ್
ಕಾಕ್ರೋಚ್ ಸುಧೀರ್ ಅವರು ನಾವು ನೋಡ್ತಾ ಇದ್ದೀವಿ, ಎರಡು ವಾರ ಹಿಂದಿಂದ ಅವ್ರ ಆಟನ ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಅವ್ರು ಹಿಂದಿನ ವಾರಗಳು ಏನು ಕಾಕ್ರೋಚ್ ಸುಧೀರ್ ಅಂತ ಏನು ಮುಂದೆ ಮುಂದೆ ಆಟಕ್ಕೆ ಬರ್ತಿದ್ರಲ್ಲ, ಅದನ್ನು ನಾವು ನೋ ನೋಡ್ತಾನೆ ಇಲ್ಲ, ಕಂಪ್ಲೀಟ್ ಕಳೆದೋಗ್ಬಿಟ್ಟಿದ್ದಾರೆ.
ಹೌದು ಹ್ಮ್
ಅಂಥವ್ರಿಗೆ ಕಳಪೆ ಕೊಟ್ಟಿದ್ದಿದ್ರೆ ಮುಂದೆ ಅವ್ರ ಆಟಕ್ಕೆ ಹಾಂ ಕಳಪೆ ಬಂದಿದೆ ಅನ್ನೋ ಒಂದು ಕಾರಣಕ್ಕಾದ್ರೂ ಚೆನ್ನಾಗಿ ಆಟ ಆಡ್ತಿದ್ರು.
ಹ್ಮ್
ಅವ್ರ ಕೈಯಲ್ಲೇ ಅವರನ್ನು ಈಗ ಏನು ಟೀಮ್ ಲೆಕ್ಕದಲ್ಲಿ ಅವ್ರೇನು ವೋಟ್ ಮಾಡಿದ್ರಲ್ಲ ಅದು ಎಲ್ಲೋ ಸರಿಯಲ್ಲ.
ಹ್ಮ್
ಯಾಕಂದರೆ ನಾವು ನೋಡ್ತಾ ಇದ್ದೀವಿ ಈಗ ಅಲ್ಲಿ ಅಶ್ವಿನಿ ಗೌಡ, ರಾಶಿಕಾ ಮತ್ತು ಕೆಲವೊಂದಿಷ್ಟು ಜನ ಬಂದು ಗಿಲ್ಲಿ ಅವರನ್ನು ವೋಟ್ ಮಾಡ್ತಾರೆ.
ಹ್ಮ್
ಅಂದರೆ ವೋಟಿಂಗ್ ಪವರಿಂದ, ಅಂದರೆ ಇಷ್ಟು ಜ ಜನ ಜಾಸ್ತಿ ವೋಟ್ ಮಾಡಿರೋ ಕಾರಣ ಗಿಲ್ಲಿ ಅವರು ಕಳಪೆ ಆದರು.
ಹ್ಮ್
ಆದರೆ ಎಲ್ಲೊಂದು ಕಡೆ ಕಾಕ್ರೋಚ್ ಅವರಿಗೂ ಅದು ಹೊಡೆತ ಆಯಿತು ಅನ್ನೇ ಅನ್ಕೊಳ್ಬೇಕು. ಯಾಕಂದರೆ ಕಳಪೆ ಸಿಕ್ಕಿದ್ದಿದ್ರೆ ಕಳಪೆ ಅನ್ನೋದು ಅವರಿಗೊಂದು ಆಟದಲ್ಲಿ ಒಂದು ಪುಷ್ ಸಿಗದಂಗೆ ಆಗುತ್ತೆ ನನ್ನ ಪ್ರಕಾರ ಹೇಳಕ್ ಬಂದರೆ.
ಹ್ಮ್ ಹ್ಮ್ ಹ್ಮ್
ಈಗ ಕಳಪೆ ಅಂತ ಹೋದ್ಮೇಲೆ ನೆಕ್ಸ್ಟ್ ಆಟನ ಬದಲಾಯಿಸ್ಕೊಂಡರು ಸುಮಾರು ಜನ ಜಾಸ್ತಿ ಜನ ಇದ್ದಾರೆ. ಈ ಹಿಂದಿನ ಸೀಸನ್ಗಳೆಲ್ಲ ನೋಡಿದಿದ್ರೆ ಹಾ ಕಳಪೆ ಹೋಗಿದ್ದೀನಿ, ನೆಕ್ಸ್ಟ್ ಆದರೂ ಚೆನ್ನಾಗಿ ಆಡಬೇಕು ಅಂತ ಚಾಲೆಂಜ್ ಆಗಿ ತಗೊಂಡು ಚೆನ್ನಾಗಿ ಆಟ ಆಡ್ತಾರೆ. ಆದರೆ ಕಾಕ್ರೋಚ್ ಸುಧೀರ್ ಅವರು ಕಳಪೆದಲ್ಲಿ ಕಳಪೆ ಸಿಕ್ಕಿಲ್ಲ, ಆದರೆ ಈ ಇವತ್ತು ಅವರಿಗೆ ಕ್ಲಾಸ್ ತಗೊಳ್ಬೋದು ಅನ್ನೋದೊಂದು ಇದೆ. ಸುದೀಪ್ ಸರ್ ಬಂದು ಕ್ಲಾಸ್ ತಗೊಳ್ಬೋದು ಕಾಕ್ರೋಚ್ ಸುಧೀರ್ ಅವರಿಗೂ.
ಎಸ್, ಚಂದ್ರಪ್ರಭಾ ಅವರು ಉತ್ತಮ ಅನ್ಸಿಕೊಳ್ಳುವಂತ ಯಾವ್ದಾದ್ರು ಪಾತ್ರವನ್ನ ಅಥವಾ ಈ ಬಾರಿ ಮನೆಯಲ್ಲಿ ಟಾಸ್ಕ್ ಏನೂ ಇರಲಿಲ್ಲ, ಆದ್ರೆ ಈ ವಾರ ನೋಡ್ಕೊಂಬಂದ್ರೆ ಉತ್ತಮ ಚಂದ್ರಪ್ರಭಾಗ್ ಸಿಕ್ಕಿದ್ ನೀವು ಒಪ್ತೀರಾ?
ಇಲ್ಲ, ನನಗೆ ಒಪ್ಪಿಗೆ ಇಲ್ಲ. ಯಾಕಂದರೆ ಹೇಳಕ್ಕೆ ಬಂದರೆ ನನ್ನ ಪ್ರಕಾರ ಅದು ಏನಿತ್ತಲ್ಲ, ಅದು ನನಗೆ ಅನಿಸಿರೋ ಪ್ರಕಾರ ಹೇಳಕ್ಕೆ ಬಂದರೆ ಅದು ಮಾಳು ಅವರಿಗೆ ಅವರೊಂದು ಹೆಲ್ಪ್ ಮಾಡಿರ್ತಾರೆ ಅಲ್ಲಿ ಪತ್ರ ಕೊಡೋ ವಿಚಾರದಲ್ಲಿ, ಧ್ರುವಂತ್ ಅವರು ಮತ್ತು ಚಂದ್ರಪ್ರಭಾ ಅವರು.
ಹ್ಮ್ ಹ್ಮ್
ಆದರೆ ಚಂದ್ರಪ್ರಭಾ ಅವ್ರ ಆಟನೂ ನಾವು ನೋಡಿದ್ದೀವಿ, ಕಂಪ್ಲೀಟ್ ಅವರು ಆಟದಿಂದ ಕಳೆದೋಗ್ಬಿಟ್ಟಿದ್ದಾರೆ. ಅವ್ರಿಗೆ ಏನು ಎಂಟರ್ಟೈನಿಂಗ್ ಆಗಂತ ಏನು ಅವ್ರು ಆ ಫೀಲ್ಡಿಂದ ಬಂದಿದ್ದಾರೆ, ಕಾಮಿಡಿ ಮಾಡೋದು ಅದನ್ನು ಸರಿ ಸಹಿತ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಎಲ್ಲೋ ಮನೆಯ ವಿಚಾರಕ್ಕೂ ಜಾಸ್ತಿ ಬರ್ತಾ ಇಲ್ಲ, ಎಲ್ಲೋ ಹಿಂದು ಹಿಂದುಳಿತಾ ಇದ್ದಾರೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಈ ವಾರನೂ ಅವ್ರು ಕಂಪ್ಲೀಟ್ ಆಗಿ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ ಯಾವುದೇ ಟಾಸ್ಕ್ ವಿಚಾರದಲ್ಲೂ. ಅದೊಂದೇ ಟಾಸ್ಕ್ ಆಗಿತ್ತು ಅವ್ರಿಗೆ ಸಿಕ್ಕಿರೋದು, ಅದನ್ನು ಅವ್ರು ಬಿಟ್ಕೊಟ್ಟಿರ್ತಾರೆ ಮಾಳು ಅವರಿಗೆ.
ಹ್ಮ್ ಹ್ಮ್
ಈ ಒಂದು ವಿಚಾರದಲ್ಲಿ ಅವರಿಗೆ ಉತ್ತಮ ಅಂತ ಅವ್ರು ಕೊಟ್ಟಿರೋದು ಅವರಿಗೆ ಒಂದು ಬಿಟ್ಕೊಟ್ಟಿರೋ ಒಂದು ಕಾರಣಕ್ಕೆ ಇರಬಹುದು.
ಹ್ಮ್ ಹ್ಮ್
ಯಾಕಂದರೆ ನಾವು ನೋಡಿದ್ದೀವಿ ಹಿಂದಿನ ಸೀಸನ್ಗಳೆಲ್ಲ ಉತ್ತಮನೂ ಮನೆ ಮಂದಿ ಎಲ್ಲ ಡಿಸೈಡ್ ಮಾಡ್ತಿದ್ರು. ಆದರೆ ಈ ಸಲ ಮಾತ್ರ ಕ್ಯಾಪ್ಟನ್ ಕೈಗೆ ಆ ಒಂದು ಉತ್ತಮ ಕೊಡೋ ಆಯ್ಕೆ ಒಂದು ಸಿಕ್ಕಿದೆ.
ಹ್ಮ್
ಆ ಒಂದು ವಿಚಾರದಲ್ಲಿ ನೋಡಬೇಕು ಯಾವ ರೀತಿ ಸುದೀಪ್ ಸರ್ ಇದಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ. ಕಳಪೆ ಮತ್ತು ಉತ್ತಮದ ಕನ್ಫ್ಯೂಷನ್ಗಳು ಭಾಳ ಇದ್ದಾವೆ.
ಹೌದು,
ಇವತ್ತು ಬಂದು ಸುದೀಪ್ ಸರ್ ಅದಕ್ಕೆ ಉತ್ತರ ಕೊಡ್ತಾರೆ ಅಂತ ನೋಡ್ಬೇಕು.
ಎಸ್. ಇಷ್ಟೆಲ್ಲ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಧ್ರುವಂತ್ ಕಾವ್ಯ ಮತ್ತು ಗಿಲ್ಲಿ ವಿಚಾರವಾಗಿ ತುಂಬಾ ಹಗುರವಾಗಿ ಮಾತಾಡ್ಬಿಡ್ತಾರೆ. ಅದು ಕಾವ್ಯಗೂ ಕೂಡ ಸಿಟ್ಟು ಬರುತ್ತೆ. ಕಾವ್ಯ ತೆಗೆದುಕೊಂಡಂತ ಸ್ಟ್ಯಾಂಡ್ ಅಥವಾ ಕಾವ್ಯ ಧ್ರುವಂತ್ ವಿರುದ್ಧ ನಿನ್ನೆ ಮಾತನಾಡಿದ್ದು ಒಪ್ತೀರಾ ನೀವು?
ಕಾವ್ಯ ಅವರಿಗೆ ಅದು ಈ ಧ್ರುವಂತ್ ಅವ್ರು ಮಾತಾಡೋದು ನಾವು ಒಪ್ತಾ ಒಪ್ತಾ ಇಲ್ಲ. ಯಾಕಂತ ಹೇಳಕ್ ಬಂದರೆ ಅಲ್ಲಿ ಅವರ ಗಿವರ ಅಂತ ಸೇರಿಸಿದ್ರೆ ಅದು ತಪ್ಪಾಗತ್ತೆ.
ಓಕೆ. ಹ್ಮ್ ಹೌದು ಹೌದು.
ಅಲ್ಲಿ ಫ್ರೆಂಡ್ ಅಂತ ಹೇಳಿದಿದ್ರೆ ಹಾಂ ಒಂದು ಮಾತು ಒಪ್ಬೋದು.
ಹ್ಮ್
ಈಗ ಕಾವ್ಯ ಇವರು ಗಿಲ್ಲಿ ಅವ್ರ ಫ್ರೆಂಡ್ ಕಾವ್ಯ ಅಂತ ಹೇಳಿದಿದ್ರೆ, ಅವರ ಅಂತ ಹೇಳಿ ಅಲ್ಲಿಗೆ ಅದನ್ನು ಕ್ವಶನ್ ಮಾರ್ಕ್ ರೀತಿಲಿ ಇಟ್ಟರೆ ಅದು ನೋಡೋರಿಗೂ ಒಂದು ಕನ್ಫ್ಯೂಷನ್ ಅಲ್ಲಿ ಇರುತ್ತೆ, ಇವ್ರು ಏನಂತ. ಅದನ್ನ ತಪ್ಪು ಮೆಸೇಜ್ ಹೋಗೋದು ಕಾವ್ಯ ಅವರು ಗುರುತಿಸಿದ್ದಾರೆ, ಅದನ್ನ ಅವರು ಹೇಳಿ ಅವ್ರು ಅದನ್ನ ವ್ಯಕ್ತಪಡಿಸ್ತಾರೆ, ಈ ರೀತಿ ಹೇಳಬೇಡಿ ಅಂತ.
ಹ್ಮ್ ಹ್ಮ್
ಅದನ್ನ ಕೂಡ ಅದು ನನ್ನ ಒಪಿನಿಯನ್ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ನೀವು ನಿಮ್ಮ ಒಪಿನಿಯನ್ ಅಂತ ಏನ್ ಬೇಕಾದ್ರೂ ಹೇಳಕ್ ಬರಲ್ಲ.
ಹ್ಮ್
ಈಗ ಒಪಿನಿಯನ್ ಅಂತ ಹೇಳಕ್ ಬಂದಾಗ ಕರೆಕ್ಟ್ ಅದನ್ನ ಒಂದು ಸೆಂಟೆನ್ಸ್ನ ಕಂಪ್ಲೀಟ್ ಮಾಡಿರ್ಬೇಕಿತ್ತು. ನಿಮ್ಮ ಫ್ರೆಂಡ್, ನಿಮ್ಮ ತಂಗಿ ಅಥವಾ ನಿಮ್ಮ ಸಿಸ್ಟರ್ ಏನೋ ಒಂದು ಹೇಳಿರ್ಬೇಕು.
ಎಸ್.
ಗಿಲ್ಲಿಯವರ ಕಾವ್ಯ ಅಂತ ಹೇಳಿರೋದು ಅವರಿಗೆ ಅದು ಸರಿ ಅನಿಸಿಲ್ಲ ಅಂದಮೇಲೆ ಅವ್ರು ಅದನ್ನ ವ್ಯಕ್ತಪಡಿಸ್ತಾರೆ.
ಹೌದು.
ಅದನ್ನ ಅವರು ವಾರ್ನಿಂಗು ಮಾಡ್ಬೋದು. ವಾರ್ನಿಂಗ್ ಅಂದ್ರೆ ಹೌದು, ನನ್ನ ಪ್ರ ನನ್ನ ವಿಷಯದಲ್ಲಿ ನೀನು ಮಾತಾಡಬೇಕಾದ್ರೆ ಅದನ್ನ ನೋಡ್ಕೊಂಡು ಮಾತಾಡು, ಪರಿಣಾಮ ನೆಟ್ಟಗಿರಲ್ಲ, ಅದು ಏನೇನೋ ವರ್ಡ್ಗಳು ಬಂದವು.
ಹ್ಮ್
ಆದರೆ ಅದನ್ನ ಇವರು ಸಹ ಕಾಮನ್ ಆಗಿ ತಗೊಂಡು ಧ್ರುವಂತ್ ಅವರು ಒಂದು ಸ್ಟ್ಯಾಂಡ್ ತಗೊಳ್ಬೇಕಿತ್ತು, ಇಲ್ಲ ನಾನು ಹೇಳಿರೋದು ಈ ರೀತಿ ಅಂತ ಹೇಳಿ ಅದನ್ನು ಅವರು ಸರಿಪಡಿಸ್ಕೊಳ್ಬೋದಿತ್ತು.
ಹ್ಮ್ ಹ್ಮ್
ಆದರೆ ಅವರಿಗೆ ಏನಿರುತ್ತೆ, ಹೊರಗಿನ ಜನರಿಗೂ ಅದೊಂದು ತಪ್ಪು ಮೆಸೇಜ್ ಹೋಗಬಾರ್ದು ಅನ್ನೋ ಒಂದು ವಿಚಾರದಲ್ಲೇ ಕಾವ್ಯ ಅವರು ಧ್ವನಿ ಎತ್ತುತ್ತಾರೆ. ಯಾಕಂದ್ರೆ ನಾವು ಮೊದಲಿನ ಮೊದಲೇ ವಾರದಿಂದನೂ ನೋಡ್ತಾ ಇದ್ದೀವಿ, ಅದು ಏನಾಗ್ಬಿಡ್ತಂದ್ರೆ ಜಂಟಿಗೆ ಮತ್ತೆ ಜಂಟಿ ಆಟದಲ್ಲಿ ಕಾವ್ಯ ಗಿಲ್ಲಿ ಅವರು ಒಂದಾಗಿರ್ತಾರೆ, ಅದನ್ನೇ ಕಂಟಿನ್ಯೂ ಆಗಿ ಎಳ್ಕೊಂಡು ಬರ್ತಾ ಇದ್ದಾರೆ ಅಶ್ವಿನಿ ಆ್ಯಂಡ್ ಗ್ಯಾಂಗ್ ಅಂತ ಟೀಮ್ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಅವ್ರು ಏನು ಹೇಳ್ತಾರಂದ್ರೆ ಕಾವ್ಯದಿಂದ ಗಿಲ್ಲಿ, ಗಿಲ್ಲಿಯಿಂದ ಕಾವ್ಯ ಅಂತ ಇದೇ ರೀತಿ ಅಟ್ಯಾಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್
ಅದನ್ನೇ ಸಹಿತ ಧ್ರುವಂತ್ ಅವರು ಇಲ್ಲೂ ಅದನ್ನೇ ಆಟನ ಸ್ಟಾರ್ಟ್ ಮಾಡ್ಕೊಂಡ್ರು.
ಹ್ಮ್
ಅದೇ ವಿಚಾರಕ್ಕೆ ಗಿಲ್ಲಿ ಅವರ ಗಿಲ್ಲಿಯವ್ರಿಗೆ ಏನು ಕಳಪೆ ಕೊಡೋ ಟೈಮಲ್ಲಿ ಕಾವ್ಯ ಅವ್ರ ಮೇಲೆ ಅಪವಾದ ಹೊರ ಅಂದರೆ ಕಾವ್ಯ ಅವರ ಹೆಸರು ತಗೊಂಡಿರೋದು ಕಾವ್ಯ ಅವರಿಗೆ ಎಲ್ಲೋ ಒಂದು ಕಡೆ ಸರಿ ಅನಿಸಿಲ್ಲ, ಅದನ್ನು ಅವರು ಸರಿಯಾಗಿ ಮಾತಾಡಬೇಕಾಗಿತ್ತು ಅನ್ಕೊಂತೀನಿ.
ಎಸ್, ಇಷ್ಟೆಲ್ಲ ಆದ ಮೇಲೆ ಇವತ್ತು ಕಿಚ್ಚ ಸುದೀಪ್ ಅವರ ವಾರದ ಪಂಚಾಯತಿ ಇರುತ್ತೆ. ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಯಾರ ಮನೆಯಿಂದ ಹೊರಗೆ ಹೋಗ್ಬೋದು, ಹಾಗೇನೆ ಯಾರಿಗೆ ಸರಿಯಾಗಿ ಕ್ಲಾಸ್ ತಗೋಬೋದು?
ನನ್ನ ಪ್ರಕಾರ ಅದು ಮೊದಲನೇ ವಾರ, ಸ್ಟಾರ್ಟಿಂಗ್ ವಾರದಲ್ಲಿ, ಸ್ಟಾರ್ಟಿಂಗ್ ಡೇ ದಿನನೇ, ಸೋಮವಾರನೇ ಅನ್ಕೊತೀನಿ.
ಹ್ಮ್
ಆ ಒಂದು ದಿನ ಒಂದು ಏನು ಮನೇಲಿ ಗಲಾಟೆ ನಡೆಯುತ್ತಲ್ಲ, ಅದು ಮನೆಯ ಮೂಲ ನಿಯಮನ ಉಲ್ಲಂಘನೆ ಮಾಡಿರ್ತಾರೆ.
ಓಕೆ,
ಅಂದರೆ ಮೈ ಮೇಲೆ ಕೈ ಮಾಡಿರೋದಾಗಿರಲಿ, ರಿಷಾ ಅವರು ಗಿಲ್ಲಿ ನಟ ಅವ್ರ ಮೇಲೆ ಕೈ ಮಾಡಿರ್ತಾರೆ, ಅದು ಬಿಗ್ ಬಾಸ್ ಮನೆಯ ರೂಲ್ಸನ್ನು ಮುರಿದಿರ್ತಾರೆ.
ಹೌದು
ಅದ್ರ ಮೇಲೆ ಕ್ಲಾ ಸುದೀಪ್ ಸರ್ ಅವರು ಬಂದು ಒಂದು ಸರಿಯಾದ ನಿರ್ಧಾರ ತಗೊಳ್ಬೇಕು.
ಹೌದು ಹ್ಮ್
ಯಾಕಂದರೆ ಇದನ್ನು ಬಿಟ್ಟರೆ ಮುಂದೆ ತಪ್ಪು ಮೆಸೇಜ್ ಹೋಗುತ್ತೆ.
ಹ್ಮ್
ಅಂದರೆ ಏನು ಬೇಕಾದರೂ ಮಾಡಿದ್ರೆ ನಡೆಯುತ್ತೇನೋ ಅನ್ನೋ ಒಂದು ವಿಚಾರನ ತಪ್ಪು ಮೆಸೇಜು ಮುಂದೆ ಹೋಗ್ಬೋದು, ಹೋಗೋ ಚಾನ್ಸಸ್ ಇದೆ. ಅದನ್ನು ಇಲ್ಲಿ ಸರಿಯಾಗಿ ನಿಭಾಯಿಸ್ ನಿರ್ಧಾರ ತಗೊಳ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಹ್ಮ್
ಅದರ ನಂತರ ಅಶ್ವಿನಿ ಗೌಡ ಅವರು ಅಶ್ವಿನಿ ಗೌಡ ಅವರು ಎಂದ ಯಾಕಂತ ನಾ ಹೇಳಕ್ ಬಂದರೆ, ಈಗ ರಕ್ಷಿತಾ ಮತ್ತು ರಾಶಿಕಾ ಅವ್ರದ್ದು ಏನು ಒಮ್ಮತದ ಅಭಿಪ್ರಾಯ ಕೊಟ್ಟಿದ್ರಲ್ಲ, ಅಲ್ಲಿ ಅವರು ಒಂದು ಮನೆಯ ಸದಸ್ಯರೇ ಆಗಿ ಜವಾಬ್ದಾರಿಯನ್ನೇ ನಿಭಾಯಿಸಬೇಕಿತ್ತು.
ಹ್ಮ್ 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 ಹ್ಮ್
ಅಲ್ಲಿ ಅವರು ತೀರಾ ಪರ್ಸ್ನಲ್ ಆಗಿ ತಗೊಂತಾರೆ. ನನ್ನ ವಿಷಯಕ್ಕೆ ನನಗೆ ಮೂರನೇ ವಾರ ರಕ್ಷಿತಾಯಿಂದ ತೊಂದರೆ ಆಗಿದೆ, ಅದಕ್ಕೆ ನಾನು ಅವಳಿಗೆ ಕೊಡಲ್ಲ ಅಂತ ಹೇಳ್ತಾರೆ. ಅದು ಟೋಟಲಿ ರಾಂಗ್ ಆಗಿದೆ.
ಹ್ಮ್
ಯಾಕಂದರೆ ಹೇಳಕ್ ಬಂದರೆ ಅಲ್ಲಿ ನಾವೇನಂತ ನಿಮಗೆ ನಮಗೆ ಜವಾಬ್ದಾರಿ ಏನು ಕೊಟ್ಟಿರ್ತಾರೆ ಅಂದರೆ ಅಲ್ಲಿ ಇಬ್ಬರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕು.
ಹ್ಮ್
ಅದು ಮನೆ ಅವರಿಬ್ಬರಿಗೆ ಅಷ್ಟೇ ಪ್ರಶ್ನೆ ಬರುತ್ತೆ.
ಹ್ಮ್
ಅದು ಮತ್ತೆ ಒಮ್ಮತದ ಅಭಿಪ್ರಾಯ ಅಂದರೆ ಮನೆಯವರೆಲ್ಲರೂ ಬಂದಿರ್ತಾರೆ, ಮನೆಯವರು ಎಲ್ಲರೂ ಸೇರಿ ಒಂದು ನಿರ್ಧಾರ ತಗೊಳ್ಬೇಕು.
ಹ್ಮ್ ಹ್ಮ್
ಅಲ್ಲಿ ಅಶ್ವಿನಿ ಗೌಡ ಅವರು ತೀರಾ ಪರ್ಸ್ನಲ್ ಆಗಿ ತಮ್ಮ ಒಪಿನಿಯನ್ನನ್ನೇ ಮುಂದಿಟ್ಕೊಂಡು ಅದನ್ನೇ ಅಜೆಂಡಾ ಆಗಿ ಬಳಸ್ಕೊಂಡು, ನನಗೆ ಮೂರನೇ ವಾರದಲ್ಲಿ ರಕ್ಷಿತಾ ಅವರಿಂದ ತೊಂದರೆ ಆಗಿದೆ, ಅವರಿಂದ ನನಗೆ ಅವಮಾನಗಳಾಗಿವೆ, ಅದಕ್ಕೆ ನಾನು ಅವರನ್ನು ಕೊಡಲ್ಲ ಅಂತ ಹೇಳಿ ತೀರಾ ಪರ್ಸ್ನಲ್ ಆಗಿ ತಗೊತಾರೆ.
ಹ್ಮ್
ಅದು ಇಡೀ ಮನೇನ ಅವ್ರ ಪರ್ಸ್ನಲ್ ಆಗಿ ವಿಷಯಕ್ಕೆ ಬಳಸ್ಕೊಂಡ್ರು. ಅದರಿಂದ ಇಬ್ಬರಿಗೂ ಆ ಪತ್ರ ಸಿಕ್ಕಿಲ್ಲ. ಇಬ್ಬರು ಎಲಿಮಿನೇಷನ್ ಎಲಿಮಿನೇಷನ್ ಆಗೋ ಹಂತದಲ್ಲಿ ಅಂದರೆ ನಾಮಿನೇಷನಲ್ಲಿ ಮುಂದುವರೆದಿದ್ದಾರೆ.
ಹ್ಮ್
ಈ ಒಂದು ವಿಚಾರ ತೀರಾ ಪರ್ಸ್ನಲ್ ಆಗಿರೋದು ಅಶ್ವಿನಿ ಗೌಡ ಇಂದ ದೊಡ್ಡ ತಪ್ಪಾಗಿದೆ.
ಹ್ಮ್
ಇದನ್ನು ಸಹಿತ ಸುದೀಪ್ ಸರಿಂದ ಒಂದು ಕ್ಲಾಸ್ ನಿರೀಕ್ಷೆ ಇದೆ.
ಹ್ಮ್ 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 ಬಟ್ ಈ ಮನೆಯಲ್ಲಿ ಯಾರು ಇರಲೇಬಾರ್ದು, ಹೊರಗೆ ಹೋಗಬೇಕು ಅನ್ನುವಂಥ ಸ್ಪರ್ಧಿ ಯಾರಾಗಿರ್ತಾರೆ ರಘು?
ಧ್ರುವಂತ್ ಅವರು ಧ್ರುವಂತ್ ಅವ್ರು ಅದೇ ಹೇಳಿದಾರಲ್ಲ ಇವತ್ತು, ಏನಂದರೆ ಗಿಲ್ಲಿ ಅವ್ರು ಮಾಡಿರೋ ಕಟ್ ಮಾಡಿರೋ ಅಡುಗೆನ ನಾನು ನೆಕ್ಸ್ಟ್ ತಿನ್ನಲ್ಲ ಅಂತ. ಅವ್ರ ಮನೆಯಿಂದ ಈ ವಾರ ಹೋದರೂ ಅವ್ರ ಮನೆಯಿಂದ ಗಿಲ್ಲಿ ಅವ್ರು ಮಾಡಿರೋ ಅಡುಗೆ ತಿನ್ನೋಕ್ಕಾಗೋದಿಲ್ಲ ಅನ್ಕೊಂತೀನಿ.
ಹೌದು.
ಆ ಒಂದು ವಿಚಾರದಲ್ಲಿ ಧ್ರುವಂತ್ ಅವರು.
ಹ್ಮ್
ಆ ರಿಷಾ ಅವರು ರಿಷಾ ಅವರು ಅದೇನು ನಿರ್ಧಾರ ತಗೊಳ್ತಾರೆ ನೋಡಬೇಕು. ಯಾಕಂದರೆ ಮೈ ಮೇಲೆ ಕೈ ಮಾಡಿದ್ದಿದ್ರೆ ಅವರಿಂದ ಮನೆಯಿಂದ ಎಲಿಮಿನೇಟ್ ಮಾಡ್ಬೋದು.
ಹ್ಮ್
ಅದೊಂದು ವಿಚಾರದಲ್ಲಿ ರಿಷಾ ಅವರು ಅನ್ಕೊಂತೀನಿ. ಆದರೆ ರಿಷಾ ಅವರು ಎಲಿಮಿನೇ ನಾಮಿನೇಷನ್ ಆಗಿಲ್ಲ.
ಹ್ಮ್
ಆ ಅಕಸ್ಮಾತ್ ಅಕಸ್ಮಾತ್ ಅದೇ ತಪ್ಪೇ ಆಗಿದ್ದಿದ್ರೆ ಅದನ್ನು ನಾಮಿನೇಷನ್ ಆಗ್ಬೇಕಂತಿಲ್ಲ, ಡೈರೆಕ್ಟ್ ಅವರನ್ನು ಎಲಿಮಿನೇಷನ್ ಮಾಡ್ತಾರೆ.
ಹ್ಮ್ ಹ್ಮ್
ಅದರ ನಂತರ ರಾಶಿಕಾ ಅವರು. ಈ ಇವು ಮೂರು ಜನದಲ್ಲಿ ಯಾರು ಹೋದರೂ ಖುಷಿನೇ ನಮಗಂತೂ.
ಹ್ಮ್ ಎಸ್ ರಘು, ನಿನ್ನೆ ಎಪಿಸೋಡಲ್ಲಿ ಒಂದು ನೋಡ್ತಾ ಇದ್ವಿ, ಗ್ರೋಸರಿ ತೆಗೆದುಕೊಳ್ಳುವಂಥ ಟೈಮು ಪಾಯಿಂಟ್ಸ್ಗಳನ್ನು ಆ್ಯಡ್ ಮಾಡಬೇಕಾಗತ್ತೆ. ಅಲ್ಲಿ ರಘು ಬರಿತಾ ಇದ್ರು.
ಹ್ಞೂ
ಅಲ್ಲಿ ಬರೀ ನಾನ್ ವೆಜ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿದ್ರು, ನಿರೀಕ್ಷೆಗಳ ಇಟ್ಕೊಂಡಿದ್ರು, ಬಟ್ ವೆಜ್ ಅವ್ರ ಬಗ್ಗೆ ಥಿಂಕೇ ಮಾಡಿಲ್ಲ.
ಹಾಂ ಹೌದು, ಅದೇನು ಅದಕ್ಕೂ ಒಂದು ಜಸ್ಟಿಫಿಕೇಶನ್ ಕೊಡ್ತಾರೆ, ಅಲ್ಲಿ ಇಬ್ಬರೇ ಜನ ಇದ್ದಾರೆ ಅಂತ.
ಹ್ಮ್
ಅವರಿಗೆ ಕಾಫಿ ಅಂತಲೂ ತಗೊಂಡಿದ್ದಾರೆ, ಕಾಫಿನೂ ಮನೆಯವರೆಲ್ಲರೂ ಕುಡಿಬೋದು.
ಹೌದು.
ಆದರೆ ಫಸ್ಟ್ ಪ್ರಿಫರೆನ್ಸ್ ಎಲ್ಲರಿಗೂ ನಾನ್ ವೆಜ್ ಇರುತ್ತೆ, ಯಾಕಂದರೆ ಅದನ್ನು ನಾನ್ ವೆಜ್ ಅವ್ರಿಗೆ ಸಿಕ್ಕೇ ಇರೋದಿಲ್ಲ.
ಹ್ಮ್ ಹ್ಮ್
ಅದು ಈ ಲಕ್ಸುರಿ ಬಜೆಟಲ್ಲೇ ಅವರಿಗೆ ನಾನ್ ವೆಜ್ ತೊಗೊಳ್ಬೋದು.
ಹ್ಮ್
ಅದರಿಂದ ಎಲ್ಲರೂ ಜಾಸ್ತಿ ಫೋಕಸ್ ನಾನ್ ವೆಜ್ ಮೇಲೆ ಮಾಡಿದಾರೆ ಅನ್ಕೊತೀನಿ.
ಹ್ಮ್ ಹ್ಮ್
ಅಲ್ಲಿ ಇಬ್ಬರೇ, ಕಾವ್ಯ ಮತ್ತು ಧ್ರುವ ಅಂತ ಇಬ್ಬರೇ ವೆಜ್ ವೆಜಿಟೇರಿಯನ್ ಇರ್ಬೋದು ಆ ಒಂದು ವಿಚಾರದಲ್ಲಿ.
ಹೌದು ಹೌದು ಹೌದು. ಬಟ್ ಆ ಬರೆಯೋ ವಿಚಾರದಲ್ಲಿ ರಘು ಗೊಂದಲಕ್ಕೆ ಒಳಗಾದ್ರೆ ಹೆಂಗೆ?
ಹಾಂ, ಅದು ಯಾರಿಗಾದರೂ ಒಂದು ತೊಂದರೆ ಆಗೇ ಆಗುತ್ತೆ. ಅಂದರೆ ಒಬ್ಬರು ಮಾತಾಡಿದರೆ ತಿಳ್ಕೊಬೋದು, ಅದೇ ಸಂಖ್ಯೆ ಅಂಕಿ ಸಂಖ್ಯೆ ವಿಚಾರದಲ್ಲಿ ನಾಲ್ಕು ಐದು ಜನ, ಎರಡಕ್ಕಿಂತ ಜಾಸ್ತಿ ಜನ ಮಾತಾಡಿದ್ರು ಅದು ಗೊಂದಲಗಳಾಗೋದಂತೂ ಕಾಮನ್ ಅನ್ಕೊತೀನಿ.
ಹ್ಮ್ ಹ್ಮ್
ಈಗ ಅಲ್ಲಿ ಅವ್ರು ಬರಿಬೇಕಾದ್ರೆ ಈಗ ಎರಡು ಮೂರು ಅಂಕಿಗಳು ಕೇಳಿದ್ರಂದ್ರೆ ಅಲ್ಲಿ ಬರೆಯೋಕ್ಕಾಗೋದೇ ಇಲ್ಲ. ಅದು ಮತ್ತೆ ಲಕ್ಸುರಿ ಬಜೆಟ್ ಟಾಸ್ಕ್ ಅಂತೂ ಸೂಕ್ಷ್ಮವಾಗಿ ಬೊಮ್ಮ ಗಮನಿಸ್ ಗಮನದಲ್ಲಿಟ್ಟು ಆಡಬೇಕಾಗತ್ತೆ.
ಹ್ಮ್
ಸಣ್ಣ ಮಿಸ್ಟೇಕು ಅವರಿಗೆ ಇಡೀ ಲಕ್ಸುರಿ ಬಜೆಟನ್ನೇ ಕಳ್ಕೊಳ್ಬೋದು. ಯಾಕಂದರೆ ಲಾಸ್ಟಲ್ಲಿ ಕಳ್ಕೊಳ್ಳೋ ಹಂತದಲ್ಲಿ ಕೂದಲೆಳೆ ಅಂಚಿನಲ್ಲಿ ಅವರು ಬಚಾವಾಗಿರ್ತಾರೆ.
ಹ್ಮ್
ಆದರೆ ಒಂದು ಫಸ್ಟ್ ಲಕ್ಸುರಿ ಬಜೆಟ್ ಅಂತ ಹೇಳಿ ಅವರಿಗೆ ಒಂದು ಅವಕಾಶ ಕೊಡ್ತಾರೆ, ಅದನ್ನ ನೆಕ್ಸ್ಟ್ ಅವರಿಗೆ ಕೊಡಲ್ಲ ಅಂತಲೂ ವಾರ್ನಿಂಗ್ ಇತ್ತು.
ಹ್ಮ್
ಆ ಒಂದು ವಿಚಾರದಲ್ಲಿ ಅವರು ಗೊಂದಲಕ್ಕೆ ಈಡಾಗ್ತಾರೆ. ಅಂದರೆ ಇವ್ರು ಹೇಳೋ ವಿಚಾರದಲ್ಲಿ ಯಾರಾದ್ರು ಒಬ್ಬರು ಮಾತಾಡಿದ್ದಿದ್ರೆ ಟಾಸ್ಕ್ ಮತ್ತು ಚೆನ್ನಾಗಿ ಆಗ್ತಿತ್ತು.
ಹ್ಮ್
ಆದರೆ ಕೆಲವೊಂದಿಷ್ಟು ಕೆಲವು ಗಲಾಟೆಗಳು ಸುಮಾರು ಆಗ್ತಾಯಿದ್ವು. ಆ ಒಂದು ವಿಚಾರದಲ್ಲಿ ಗೊಂದಲ ಆಗಿರೋದು ಕಾಮನ್ ಅನ್ಕೊಂತೀನಿ. ತಪ್ಪು ಇಲ್ಲಿ ಯಾರು ಒಬ್ಬರು ಮಾತಾಡಬೇಕಿತ್ತು, ಅವರು ಅಲ್ಲಿ ಗೊಂದಲ ಬೀಳಕ್ಕೆ ಮೇನ್ ರೀಸನ್ನೇ ಇಲ್ಲಿ ಸುಮಾರು ಜನ ಮಾತಾಡಿರೋದು ಅನ್ಕೊ.
ಹ್ಮ್ ಎಸ್ ರಘು, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಮನೆಯಲ್ಲಿ ಈ ವಾರ ಕಾಣಿಸ್ಕೊಳ್ದೇ ಇರುವಂತ ವ್ಯಕ್ತಿ ಯಾರು?
ಕಾಕ್ರೋಚ್ ಸುಧೀರ್ ಅವರು ಕಾಕ್ರೋಚ್ ಸುಧೀರ್ ಅವ್ರು ನಾವು ನೋಡಿದ್ವಿ ಯಾವ ರೀತಿ ಅವ್ರು ಬಂದಿರೋದು, ಅವರೇ ಫಸ್ಟ್ ಡೇ ಜೋಶ್ ಹೇಗಿತ್ತು, ಆಮೇಲೆ ಅಸುರಾಧಿಪತಿ ಅಂತ ಅವನೇ ಅವರಿಗೆ ಚಾನ್ಸ್ ಕೊಟ್ಟರು, ಫೈನ ಫಸ್ಟ್ ಫೈನಲಿಸ್ಟ್ನ ವಿನ್ನರ್ ಸಹಿತನೂ ಅವರೇ.
ಹ್ಮ್ ಎಸ್
ಆದರೆ ಈ ಎರಡು ವಾರ ಅಂತೂ ಅವ್ರು ಕಂಡೇ ಇಲ್ಲ ನಮಗೆ.
ಹ್ಮ್ ಹ್ಮ್
ಎಲ್ಲೂ ಒಂದು ಅವರು ಎಲ್ಲೂ ಒಪಿನಿಯನ್ ತೊಗೊಳ್ಬೇಕಿತ್ತು, ಯಾರ ಜೊತೆ ಕಾಣಿಸ್ಕೊಂಡ್ರು ಅಲ್ಲಿ. ಅಕಸ್ಮಾತ್ ನಾವು ಜಗಳನೇ ಅಂತ ಹೇಳೋಕ್ಕಲ್ಲ, ಈಗ ಕೆಲವೊಂದಿಷ್ಟು ಕಡೆ ಒಪಿನಿಯನ್ಗಳು ಚೇಂಜ್ ಆಗುತ್ತೆ, ಅವಾಗೂ ಅವ್ರು ಸಹಿತ ಮಾತುಕತೆ ಇಲ್ಲ.
ಹ್ಮ್
ಎಲ್ಲಿ ಒಂದು ಒಪಿನಿಯನ್ ಹೇಳಬೇಕು, ಗುಂಪಲ್ಲಿ ಗೋವಿಂದ ಹೇಳಬೇಕು, ಅವಾಗ ಕಾಕ್ರೋಚ್ ಸುಧೀರನ್ನ ನೋಡಿದ್ದೀವಿ ಹೊರತು ಮತ್ತೆ ಎಲ್ಲೂ ಅವರನ್ನು ನೋಡಿಲ್ಲ ನಾವು.
ಎಸ್ thank you Raghu, ಇಷ್ಟೊತ್ತು ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ. ವೀಕ್ಷಕರೇ, ನೋಡ್ತಾ ಇರಬಹುದು, ಇವತ್ತು ಕಿಚ್ಚನ ವಾರದ ಪಂಚಾಯಿತಿ ಇದೆ. ಇಲ್ಲಿ ಯಾರಿಗೆ ಕ್ಲಾಸ್ ತಗೊಳ್ಬಹುದು? ಯಾಕಂತ ಹೇಳಿದ್ರೆ ಇಡೀ ವಾರ ಮನೆಯಲ್ಲಿ ನೋಡ್ಕೊಂಡು ಬಂದ್ರೆ ಯಾವುದೇ ಟಾಸ್ಕ್ಗಳಿಲ್ಲದೆ ಇದ್ರು ದೊಡ್ಡ ಮಟ್ಟದ ಜಗಳ ಆಗಿದೆ, ಮ್ಯಾನ್ ಹ್ಯಾಂಡ್ಲಿಂಗ್ಗಳು ಕೂಡ ಆಗಿದೆ. ಇಂಥ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ಬಹುದು ಎನ್ನುವಂಥದ್ದಾಗೂ ಕೂಡ ಸಾಕಷ್ಟು ಕುತೂಹಲ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.